ಕಚೇರಿಯಲ್ಲಿ ನೈಋತ್ಯ ಶಿಕ್ಷಕರ ಕ್ಷೇತ್ರದಿಂದ ಸ್ಪರ್ಧಿಸಿರುವ ಕೆಕೆ ಮಂಜುನಾಥ್ ಕುಮಾರ್ ಮಾಧ್ಯಮಗೋಷ್ಠಿ ನಡೆಸಿದರು. ತಾವು ಶಿಕ್ಷಕರಾಗಿ ಸುಮಾರು ಹದಿನೇಳು ವರ್ಷಗಳ ಕಾಲ ಸೇವೆ ಸಲ್ಲಿಸಿದ್ದು, ಶಿಕ್ಷಕರ ಸಮಸ್ಯೆಗಳ ಅರಿವು ತಮಗಿದೆ. ಈ ಹಿಂದೆ ಶಿಕ್ಷಕರ ಮತದಿಂದ ಗೆದ್ದವರು ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರ ಆಪ್ತರಾಗಿದ್ದು, ಶಿಕ್ಷಕರ ಎಲ್ಲಾ ಸಮಸ್ಯೆಗಳಿಗೆ ಸ್ಪಂದಿಸ್ತಾರೆ ಎಂದು ಕಳೆದ ಬಾರಿಯ ಚುನಾವಣೆಯಲ್ಲಿ ಶಿಕ್ಷಕರು ಗೆಲ್ಲಿಸಿದ್ರು. ಆದರೆ ಶಿಕ್ಷಕರಿಗೆ ಏನೂ ಪ್ರಯೋಜನವಾಗಲೇ ಇಲ್ಲ. ಈ ಬಾರಿ ಶಿಕ್ಷಕರು ತಮಗೆ ಬೆಂಬಲ ನೀಡಬೇಕು ಅಂತ ಕೇಳಿಕೊಂಡ್ರು. ಶಾಸಕ ಗೋಪಾಲಕೃಷ್ಣ ಬೇಳೂರು ಅವರು ಈ ಈ ವೇಳೆ ಉಪಸ್ಥಿತರಿದ್ದರು.
ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಪಾರ್ಟಿ ಅಂತ ಇರುತ್ತೆ, ನಂತರದ ಕಾಲದಲ್ಲಿ ಭಾವಚಿತ್ರ ಇರುತ್ತೆ. ಅದರ ಮುಂಭಾಗದಲ್ಲಿ ಅವರು ಚುನಾವಣಾ ಅಧಿಕಾರಿಗಳೇ ಕೊಟ್ಟಂಥ ಪೆನ್ನಿನಿಂದ ಒಂದು ಅಂತೇಳಿ ಬರೀತಾರೆ. ಶಿಕ್ಷಕ ಬಂಧುಗಳು ಕುಲಗೆಟ್ಟ ಮತಗಳು ಆಗದ ರೀತಿಯಲ್ಲಿ ನೋಡಬೇಕು ಅಂತೇಳಿ ಮತದಾನದ ವಿಧಾನವನ್ನು ತಿಳ್ಕೋಬೇಕು ಅಂತೇಳಿ ನಾನು ವಿನಂತಿ ಮಾಡ್ಕೊಳ್ತೇನೆ. ಆ ಬ್ಯಾಲೆಟ್ ಪೇಪರ್ನಲ್ಲಿ ಯಾವುದೇ ಒಂದು ಗುರುತನ್ನು ಇರಬಾರ್ದು. ಅವರೇ ಕೊಟ್ಟಂಥ ಪೆನ್ನು ಮತ್ತು ಬ್ಯಾಲೆಟ್ ಪೇಪರ್ ಒಟ್ಟಿಗೆ ಇಟ್ಕೊಂಡು ಒಂದು ಡಾಟ್ ಬಿದ್ದರೆ ಅದು ಕೂಡ ಕುಲಗೆಟ್ಟ ಮತಗಳಾಗ್ತದೆ. ಅವರು ಅವರು ಮೊದಲ ಪ್ರಾಶಸ್ತ್ಯ ಮತವನ್ನು ಕೊಡುವಾಗ ಒಂದು ಅಂತ ಬರೆಯುವಾಗ ಒಂದು ಗೆರೆ ಮಾತ್ರ ಎಳಿಬಾರ್ದು, ಯಾವುದೇ ಡಿಸೈನ್ ಮಾಡಬಾರ್ದು, ಬ್ರಾಕೆಟ್ ಹಾಕಬಾರ್ದು, ಸೊನ್ನೆ ಒಂದು ಅಂತ ಬರೀಬಾರ್ದು, ಮತ್ತು ಅದಕ್ಕೆ ರೌಂಡ್ ಸುತ್ತಬಾರ್ದು, ಒಂದು ಬರೆದು ಚುಕ್ಕಿ ಬರೀಬಾರ್ದು, ಸಹಿ ಮಾಡಬಾರ್ದು, ರೈಟ್ ಹಾಕಬಾರ್ದು, ಇಂಟು ಹಾಕಬಾರ್ದು. ಒಂದು ಗೆರೆ ಎಳೆದು ಬಿಟ್ಟು ಬೇರೆ ಯಾವ ಗುರುತಿದ್ರು ಕೂಡ ಅದು ಕುಲಗೆಟ್ಟ ಮತಗಳು ಆಗ್ತವೆ. ಹಾಗಾಗಿ ಈ ವಿಧಾನವನ್ನು ದಯವಿಟ್ಟು ನಮ್ಮ ಮಾಧ್ಯಮದವರು ಕೂಡ ತಿಳಿಸ್ಬೇಕು ಬಹುಮುಖ್ಯವಾಗಿ ಅಂತ ಕೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಐದರಿಂದ ಹತ್ತು ಪರ್ಸೆಂಟ್ ಮತಗಳು ಕುಲಗೆಟ್ಟ ಮತಗಳೇ ಆಗ್ತವೆ. ಹಾಗಾಗಿ ಈ ಒಂದು ಕ್ಷೇತ್ರದಲ್ಲಿ ಹಿಂದೆ ಇದ್ದಂಥ ಶಿಕ್ಷಕರ ಕ್ಷೇತ್ರದ ಎಮ್ ಎಲ್ ಸಿಗಳು ಅವರು ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ಅವರನ್ನ ಹಿಂದೆ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಯಾಗಿದ್ದರು ಎರಡ್ ಸಾವಿರದ ಹದಿನೆಂಟರಲ್ಲಿ. ಆ ಸಂದರ್ಭ ಮುಖ್ಯಮಂತ್ರಿಯ ಬಳಿಯೇ ಇರ್ತಾರೆ, ಜೊತೆಲೆ ಓಡಾಡ್ತಾರೆ, ಒಟ್ಟಿಗೆ ಇರ್ತಾರೆ ಅಂತ ಹೇಳಿ ಅವರಿಗೆ ಶಿಕ್ಷಕರು ನಂಬಿಕೆಯನ್ನು ಇಟ್ಟು ಮತವನ್ನು ಕೊಟ್ಟರು. ಆರು ವರ್ಷಗಳಲ್ಲಿ ಎರಡು ವರ್ಷ.